ಓಂ ವಾಯುರ್ನಕ್ಷತ್ರಮಭ್ಯೇತಿ ನಿಷ್ಠಾಂ ತಿಗ್ಮಶೃಂಗೋ ವೃಷಭೋ ರೋರುವಾಣಃ ಸಮೀರಯನ್ ಭುವನಾ ಮಾತರಿಶ್ವಾ ಅಪದ್ವೇಷಾಗುಂಸಿ ನುದತಾಮರಾತೀಃ ತನ್ನೋ ವಾಯುಸ್ತದು ನಿಷ್ಟ್ಯಾ ಶೃಣೋತು ತನ್ನಕ್ಷತ್ರಂ ಭೂರಿದಾ ಅಸ್ತು ಮಹ್ಯಂ ತನ್ನೋ ದೇವಾಸೋ ಅನುಜಾನಂತು ಕಾಮಂ ಯಥಾ ತರೆ ಮಧುರಿತಾನಿ ವಿಶ್ವಾ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ನಿಮ್ಮೆಲ್ಲರ ಜೀವನ ಸುಖಕರ, ಸಮೃದ್ಧಿಕರ, ಲಾಭಕರವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರಿಯ ಪ್ರೇಕ್ಷಕ ಮಿತ್ರರೇ, 2025ರ ತುಲಾರಾಶಿಯ ವರ್ಷ ಭವಿಷ್ಯ ಅನ್ನುವಂಥದ್ದನ್ನ ಈ ವಿಡಿಯೋಲಿ ನಾವು ನೋಡೋಣ. 2025 ವರ್ಷಕ್ಕೆ ತುಲಾರಾಶಿಯವರಿಗೆ ಆತ್ಮೀಯ ಸ್ವಾಗತ. ಈ ವರ್ಷ ನಿಮಗೆ ಸುಖ, ಲಾಭ, ನೆಮ್ಮದಿ ಎಲ್ಲ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ವಿಶೇಷವಾಗಿ ಒಂದು 4 ಬದಲಾವಣೆಗಳನ್ನು ಈ ವರ್ಷ ನಾವು ಕಾಣಬಹುದು. ಶನಿ ಪರಮಾತ್ಮ ಮಾರ್ಚ್ 28ನೇ ತಾರೀಕು ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡಿ ತುಲಾ ರಾಶಿಯವರಿಗೆ ಇದ್ದಂಥ ಪಂಚಮ ಶನಿ ದೋಷವನ್ನು ನಿವಾರಣೆ ಮಾಡ್ತಾರೆ. ಅಂದ್ರೆ ಪಂಚಮ ಶನಿ ಸಮಾಪ್ತಿ ತುಲಾ ರಾಶಿಯವರಿಗೆ, ಇನ್ನೇನು ಶನಿಯಿಂದ ಭಯಪಡೋ ಅವಶ್ಯಕತೆ ಇಲ್ಲ. ಇನ್ನು ಮಾರ್ಚ್ 28 ಶನಿ ಬದಲಾವಣೆ ಆದರೆ ಮೇ 15ನೇ ತಾರೀಕು ಗುರು ಬದಲಾವಣೆಯನ್ನು ಹೊಂದಿ ನಿಮ್ಮ ರಾಶಿಗೆ ಭಾಗ್ಯಸ್ಥಾನಕ್ಕೆ ಬರ್ತಾರೆ. ಗುರುಬಲ ಅನ್ನುವಂಥದ್ದು ಪ್ರಾರಂಭ ಆಗುತ್ತೆ. ತುಲಾ ರಾಶಿ ಈ ವರ್ಷದಲ್ಲಿ ಅತ್ಯಂತ ಬಲಿಷ್ಠವಾದ ರಾಶಿ ತುಲಾ ರಾಶಿಯಾಗಿ ಹೊರಹೊಮ್ಮುತ್ತೆ. ಇನ್ನು ಕೇತು ಲಾಭಸ್ಥಾನಕ್ಕೆ ಬರ್ತಾರೆ ಮೇ 20ನೇ ತಾರೀಕು. ರಾಹು ಪಂಚಮ ಸ್ಥಾನಕ್ಕೆ ಬರ್ತಾರೆ. ರಾಹುವಿನ ದೋಷ ಮಾತ್ರ ಪರಿಹಾರ ಮಾಡ್ಕೋಬೇಕಾಗತ್ತೆ ಈ ವರ್ಷ, ಬಿಟ್ಟರೆ ಬೇರೆ ಯಾವುದೂ ಸಮಸ್ಯೆಗಳು ಇಲ್ಲ. ಇದು ಬದಲಾವಣೆಗಳು ಈ ವರ್ಷದಲ್ಲಿ. ಇನ್ನು ಈ ವರ್ಷದಲ್ಲಿ 2025 ತುಲಾ ರಾಶಿಯವರಿಗೆ ಆರೋಗ್ಯ, ಶಿಕ್ಷಣ, ವ್ಯಾಪಾರ, ವೃತ್ತಿ, ಹಣಕಾಸು, ಪ್ರೀತಿ, ಮದುವೆ, ವೈವಾಹಿಕ ಜೀವನದ ಸಂಬಂಧ, ಕುಟುಂಬದ ವಿಚಾರ, ವಿಷಯಗಳು, ಆಸ್ತಿ, ವಾಹನ ಇತ್ಯಾದಿ ಎಲ್ಲ ವಿಚಾರದ ಬಗ್ಗೆ ನಾವು ತಿಳಿಸ್ತಾ ಬರೆಯೋಣ. ಮುಖ್ಯವಾಗಿ ಆರೋಗ್ಯದಿಂದ ಪ್ರಾರಂಭ ಮಾಡೋಣ. ಹೇಗಿದೆ ತುಲಾ ರಾಶಿಯವರಿಗೆ ಆರೋಗ್ಯದ ಜೀವನ ಅಂತಂದ್ರೆ, ಈ ವರ್ಷ ಮಿಶ್ರ ಫಲಿತಾಂಶ, ಆರೋಗ್ಯದಲ್ಲಿ ಮಿಶ್ರ ಫಲಿತಾಂಶ. ಪೂರ್ವ ಪುಣ್ಯ ಸ್ಥಾನಕ್ಕೆ ರಾಹು ಬರ್ತಾ ಇರೋದ್ರಿಂದ ಮಿಶ್ರ ಫಲಿತಾಂಶ. ಮೊದಲ ಅರ್ಧ ಚೆನ್ನಾಗಿರುತ್ತೆ, ಅದಾದ್ಮೇಲೆ ಸ್ವಲ್ಪ ಸಾಧಾರಣ ಫಲ ಇರುತ್ತೆ. ಆದರೂ ಕೂಡ ಏನೇನು ಸಮಸ್ಯೆಗಳು ಬರ್ಬೋದು ತಿಳ್ಕೊಳ್ಳೋಣ. ಈ ವರ್ಷದ ಫಲಿತಾಂಶವನ್ನ ಹೆಚ್ಚು ಉತ್ತಮವಾಗಿರುವಂತಹ ಸಾಧ್ಯತೆ ಇದೆ.
ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾರ್ತಕ್ಕಂಥದ್ರೆ ನಿಮ್ಮ ತೋಳುಗಳು ಅಂದರೆ ಭುಜದ ನೋವುಗಳು, ಸೊಂಟ, ಹೊಟ್ಟೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬರುತ್ತೆ. ಬಾಯಿ ಸಮಸ್ಯೆಗಳು ಅಂದರೆ ಹಲ್ಲು, ತುಟಿ, ಬಾಯಿ, ಗಂಟಲಿನ ಸಮಸ್ಯೆಗಳು ಇತ್ಯಾದಿಗಳು ಉತ್ಪತ್ತಿಯಾಗಬಹುದು. ಮೇ ಮಧ್ಯದ ನಂತರ ಗುರು ಸಹ ಧನಾತ್ಮಕ ಫಲಿತಾಂಶಗಳು ಅಂದರೆ ಗುರುಬಲ ಬರುತ್ತೆ ಅಂತ ಹಾಗೆ ಹೇಳಿದೆ, ಫಲಿತಾಂಶಗಳನ್ನು ಕೊಡೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಸುಧಾರಿತವಾಗಿರ್ತಕ್ಕಂಥ ಜೀವನ ನಿಮಗೆ ಸಿಗಬಹುದಾದಂಥ ಸಾಧ್ಯತೆಗಳು ಕಾಣ್ತಾ ಇದೆ. ಕೆಲವೊಂದು ಜೀರ್ಣಕ್ರಿಯೆಯಲ್ಲಿ ತೊಂದರೆಗಳಾಗಬಹುದು, ಅದೆಲ್ಲ ಬ್ಯಾಲೆನ್ಸ್ ಮಾಡ್ಕೊಳ್ತೀರಾ. ಮೇ ನಂತರ ಉತ್ತಮವಾದ ಫಲಿತಾಂಶವನ್ನು ಕಾಣಬಹುದು. ಸಮಸ್ಯೆಗಳು ನಿಮಗೆ ಬರ್ತಾ ಇದ್ರು ಆರೋಗ್ಯದಲ್ಲಿ ಅದನ್ನು ಪರಿಹಾರ ಮಾಡ್ಕೋತ ಹೋಗ್ತೀರಾ. ಯಾವುದೇ ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದು ತೀರಾ ಪ್ರಾಣಕ್ಕೆ ಕುತ್ತು ತರುವಂಥ ಯಾವ ಸಮಸ್ಯೆಗಳು ಕಾಣಿಸ್ತಾ ಇಲ್ಲ. ಮುನ್ನೆಚ್ಚರಿಕೆಗಳು ಸ್ವಲ್ಪ ತಗೊಳ್ಬೇಕು. ಯಾವುದೇ ಬಂದರೂ ನೆಗ್ಲಿಜೆನ್ಸಿ ಮಾಡಬೇಡಿ. ಆರೋಗ್ಯ ವಿಚಾರವಾಗಿ ಉತ್ತಮವಾಗಿ ಇರುತ್ತೆ. ರಾಹುವಿನ ಪ್ರಭಾವದಿಂದ ಸ್ವಲ್ಪ ಸಮಸ್ಯೆಗಳಾಗ್ಬೋದು. ಈ ವರ್ಷದಲ್ಲಿ ಮೇ 15ರ ನಂತರ ಸ್ವಲ್ಪ ವಿಶೇಷವಾದ ಫಲ ಇರುತ್ತೆ, ಅದನ್ನು ನಾವು ಕಾಣಬಹುದು. ಶಿಕ್ಷಣ ವಿಚಾರದಲ್ಲಿ ಹೇಳೋದಾದರೆ ತುಲಾ ರಾಶಿಯವರಿಗೆ ನಿಮಗೆ ಬಹಳ ಅದೃಷ್ಟವನ್ನು ತರುತ್ತೆ ಈ ವರ್ಷ. ಗುರುವು ಉನ್ನತ ಸ್ಥಾನಕ್ಕೆ, ಉನ್ನತ ವಿದ್ಯಾಭ್ಯಾಸಕ್ಕೆ ಅಧಿಪತಿ ಆದ್ರಿಂದ ಬಹಳ ವಿಶೇಷವಾದ ಫಲಗಳನ್ನು ಕೊಡ್ತಾರೆ. ಇನ್ನು ಗಂಭೀರವಾಗಿ ವಿಶೇಷವಾಗಿ ತುಂಬ ದೃಷ್ಟಿಕೋನವನ್ನು ಇಟ್ಟು ಬಹಳ ಸೂಕ್ಷ್ಮವಾಗಿ ವಿದ್ಯಾಭ್ಯಾಸವನ್ನು ಮಾಡಬೇಕು. ಬುದ್ಧಿವಂತಿಕೆ, ನಿಮ್ಮ ಒಂದು ಚುರುಕುತನ, ಚಾಕಚಕ್ಯತನ, ಮೆಮೊರಿ ಪವರ್ ಅಂದರೆ ಜ್ಞಾಪಕ ಶಕ್ತಿ, ಇದೆಲ್ಲ ನೀವು ವೃದ್ಧಿ ಮಾಡ್ಕೊಳ್ಬೇಕು. ಸಂಶೋಧನೆ ಸಂಬಂಧಪಟ್ಟಂಥ ಸೈಂಟಿಸ್ಟ್ ರಿಲೇಟೆಡ್ ಅಂತ ವಿದ್ಯಾಭ್ಯಾಸ, PhD, post dot ಈ ಥರದ ವಿದ್ಯಾಭ್ಯಾಸದಲ್ಲಿ ತುಂಬ ಚೆನ್ನಾಗಿದೆ. ಅಸ್ಟ್ರಾನಮಿ ವಿದ್ಯಾಭ್ಯಾಸ ಮಾಡುವಂಥವ್ರಿಗೆ ಬಹಳ ಚೆನ್ನಾಗಿದೆ. ಸಾಮಾನ್ಯವಾಗಿ ಉತ್ತಮವಾದಂಥ ಫಲಿತಾಂಶಗಳನ್ನು ಹೆಚ್ಚು ನಾವು ಕಾಣ್ಬೋದಾಗತ್ತೆ. ತೀವ್ರ ಏರಿಕೆಯನ್ನು ತೋರಿಸುತ್ತೆ. ವಿಶೇಷವಾಗಿ ಮೇ ಮಧ್ಯದ ನಂತರ ವಿದೇಶದಲ್ಲಿ ಅಥವಾ ಪ್ರಸ್ತುತ ವಾಸಸ್ಥಳ, ಹುಟ್ಟಿದ ಸ್ಥಳ ಎಲ್ಲೇ ಇದ್ರೂ ಕೂಡ ನಿಮಗೆ ವಿದ್ಯಾಭ್ಯಾಸಕ್ಕೆ ಕೊರತೆ ಇರಲ್ಲ. ಅಧ್ಯಯನ ಮಾಡಲು ನಿಮ್ಮ ಪ್ರಯತ್ನಗಳಿಗೆ ಪ್ರಕೃತಿನೂ ಕೂಡ ಸಪೋರ್ಟ್ ಮಾಡುತ್ತೆ. ಹಾಗಾಗಿ ಶಿಕ್ಷಣದ ವಿಚಾರದಲ್ಲಿ ಯಾವುದೇ ಭಯ ಪಡೋ ಅವಶ್ಯಕತೆ ಇಲ್ಲ. ವಿದೇಶದಲ್ಲಿ ಅಧ್ಯಯನ ಮಾಡುವಂಥ ವಿದ್ಯಾರ್ಥಿಗಳಿಗೆ ಯಶಸ್ವಿ ಆಗುವಂತಹ ಸಾಧ್ಯತೆಗಳು ಪೂರ್ಣ ಪ್ರಮಾಣ ಕಾಣ್ತಾ ಇರೋದ್ರಿಂದ ಏನೂ ಭಯ ಪಡೋ ಅವಶ್ಯಕತೆ ಇಲ್ಲ. ಸಾಧಾರಣ ವಿದ್ಯಾಭ್ಯಾಸ, ಚಿಕ್ಕ ಮಕ್ಕಳಿಂದ ಹಿಡಿದು SSLCವರೆಗೂ, ಸೆಕೆಂಡ್ PUC, degree ಈ ಥರ ವಿದ್ಯಾಭ್ಯಾಸ ಮಾಡುವಂಥವ್ರಿಗೂ ತುಂಬ ಚೆನ್ನಾಗಿದೆ. ಯಶಸ್ಸನ್ನು ಸಾಧಿಸುವಂತಹ ಎಲ್ಲ ಸಾಧ್ಯತೆಗಳು ಚೆನ್ನಾಗಿದೆ. ಸ್ವಲ್ಪ ಆಧ್ಯಾತ್ಮಿಕ ಧರ್ಮಕ್ಕೆ ಸಂಬಂಧಪಟ್ಟಂಥ ವಿಷಯಗಳು ಕೂಡ ತಲೆಯಲ್ಲಿಟ್ಕೊಳ್ಳೋದ್ರಿಂದ ಮನಸ್ಸು ಹಗುರವಾಗುತ್ತೆ. ಇನ್ನಷ್ಟು ನಿಮಗೆ ಮೆಮೊರಿ ಪವರ್ ಅಂದರೆ ಜ್ಞಾಪಕ ಶಕ್ತಿ ಅಭಿವೃದ್ಧಿ ಆಗಲು ಸಪೋರ್ಟ್ ಸಿಗುತ್ತೆ. ಮೆದುಳನ್ನು ವೃದ್ಧಿಪಡಿಸುವಂತಹ ಶಕ್ತಿ ನಿಮಗೆ ಧ್ಯಾನ, ಮೆಡಿಟೇಷನ್ ಮಾಡೋದ್ರಿಂದ ಸಿಗುವಂಥ ಸಾಧ್ಯತೆಗಳು ಖಂಡಿತ ಕಾಣ್ತಾ ಇದೆ. ಪದೇ ಪದೇ ಕೆಲವೊಂದು ಡಿಸ್ಟ್ರಾಕ್ಷನ್ಸು, ಡಿಸ್ಟರ್ಬೆನ್ಸ್ ಬರ್ತಾ ಇದ್ರೆ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡುವಂಥ ಕೇಪಬಿಲಿಟಿ ಅಂಡ್ ಕೆಪಾಸಿಟಿ ಸಾಧಾರಣವಾಗಿ ಸ್ವಾಭಾವಿಕವಾಗಿ ನಿಮ್ಮಲ್ಲಿ ಕಾಣ್ತಾ ಇರೋದ್ರಿಂದ ಶಿಕ್ಷಣದ ವಿಚಾರದಲ್ಲಿ ಗುಣಮಟ್ಟವಾಗಿರತಕ್ಕಂಥ ಅಭಿವೃದ್ಧಿಯನ್ನು ಪಡಿತೀರಿ, ಅದಕ್ಕೇನು ಸಂದೇಹನೇ ಇಲ್ಲ.
ಇನ್ನು ವ್ಯಾಪಾರದ ವಿಚಾರದಲ್ಲಿ ಸ್ವಲ್ಪ ಅನುಕೂಲಕರ ವರ್ಷವಾಗುವಂತಹ ಸಾಧ್ಯತೆಗಳು ಹೆಚ್ಚು ಕಾಣ್ತಾ ಇದೆ. ವ್ಯಾಪಾರದಲ್ಲಿ ಸಕ್ಸಸ್ಸು, ಅಭಿವೃದ್ಧಿಯನ್ನು ಕಾಣ್ಬೋದು. ವ್ಯಾಪಾರದಲ್ಲಿ ನೀವು ಬೆಳೆಯೋದು ಸ್ವಲ್ಪ ನಿಧಾನ ಆಗ್ಬೋದು, ಆದರೆ 100% ಬೆಳಿತೀರಾ, ಆ ಲಕ್ಷಣಗಳೆಲ್ಲ ತುಂಬ ಜಾಸ್ತಿ ಇದೆ. ಇನ್ನು ಉತ್ತಮವಾಗಿ ಅಭಿವೃದ್ಧಿಯನ್ನು ಕಾಣಬಹುದು. ಕೆಲವು ತಪ್ಪುಗಳು ನೀವು ಮಾಡಿದ್ರೂ ಕೂಡ ಅದನ್ನು ಸರಿ ಮಾಡಿಕೊಂಡು ವ್ಯಾಪಾರದಲ್ಲಿ ಮತ್ತಷ್ಟು ಮುಂದಕ್ಕೆ ಹೋಗುವಂಥ ಲಕ್ಷಣಗಳು ಹೆಚ್ಚು ಕಾಣ್ತಾ ಇರೋದ್ರಿಂದ ಭಯಪಡೋ ಅವಶ್ಯಕತೆ ಇಲ್ಲ. ಸಕಾರಾತ್ಮಕವಾದ ಪರಿಣಾಮಗಳು ನಿಮ್ಮ ವ್ಯಾಪಾರದ ಮೇಲೆ ಬೀಳೋದ್ರಿಂದ ಒಳ್ಳೆ ವೃದ್ಧಿ ಆಗುತ್ತೆ. ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗಿ ಒಳ್ಳೆ ಧನ ಸಂಪತ್ತು, ಧನ ಸಂಪಾದನೆ ನಿಮ್ಗೆ ಚೆನ್ನಾಗಾಗುತ್ತೆ. ಹೊಸ ವ್ಯಾಪಾರ ಮಾಡೋದ್ರಲ್ಲಿ ಕೂಡ ಚೆನ್ನಾಗಿರುತ್ತೆ. ಬ್ರಾಂಚಸ್ ಅನ್ನ ಓಪನ್ ಮಾಡ್ಬೋದು, ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಅನ್ನ ಮಾಡ್ಬೋದು. ಯಾವುದೇ ಸಂಬಂಧಪಟ್ಟಂತ ವ್ಯಾಪಾರದಲ್ಲೂ ಕೂಡ ನಿಮಗೆ ಅನುಕೂಲಗಳು ಹೆಚ್ಚು ಪ್ರಾಪ್ತಿ ಆಗ್ತಾ ಇದೆ. ಆದರೆ ನಿಮ್ಮ ಜಾತಕದಲ್ಲಿ ಯಾವ ವ್ಯಾಪಾರವನ್ನ ಮಾಡಿದ್ರೆ ನಿಮ್ಗೆ ಅಭಿವೃದ್ಧಿ ಅಂತ ನೋಡಿಕೊಂಡು ಆಮೇಲೆ ವ್ಯಾಪಾರ ಮಾಡುವಂಥದ್ದು ಉತ್ತಮ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ಗುರುವಿನ ಸಂಚಾರದಿಂದ ಮತ್ತಷ್ಟು ಅನುಕೂಲ ಆಗಿ ಧನ ಪ್ರಾಪ್ತಿಯಾಗುತ್ತೆ. ಕೆಲವೊಂದಿಷ್ಟು ನಿರ್ದಿಷ್ಟವಾದ ಸಂದರ್ಭಗಳಲ್ಲಿ ಯಥೇಚ್ಛವಾದಂಥ ಲಾಭಗಳು ಸಿಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಆ ವ್ಯಾಪಾರದ ಲಾಭವನ್ನ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಮತ್ತಷ್ಟು ಸಂತೋಷ ಅನ್ನುವಂಥದ್ದು ನಿಮಗೆ ಕಾಣುತ್ತೆ. ಹಿರಿಯರ ಮಾರ್ಗದರ್ಶನ, ಸಲಹೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ ವ್ಯಾಪಾರದಲ್ಲಿ ಬದಲಾವಣೆಗಳು ಆಗುವಂಥ ಲಕ್ಷಣಗಳಿದೆ, ನೋಡಿಕೊಂಡು ಬದಲಾವಣೆ ಮಾಡಿ. ಸ್ಥಾನ ಬಲ ಅನ್ನುವಂಥದ್ದು ಬಹಳ ಮುಖ್ಯ. ಸ್ಥಾನ ಬಲ ಇಲ್ಲ ಅಂದ್ರೆ ವ್ಯಾಪಾರದಲ್ಲಿ ಕುಸಿತ ಕಾಣುವ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಸ್ಥಾನ ಬಲ ಇದೆಯಾ ಇಲ್ವಂತ ತಿಳ್ಕೊಂಡು ಆಮೇಲೆ ನಿಮ್ಮ ಡಿಸಿಷನ್ಸ್ ಅನ್ನ ತಗೊಳ್ಳೋದು ಉತ್ತಮ. ಇನ್ನು ವೃತ್ತಿ ಜೀವನಕ್ಕೆ ಬರ್ತಾ, ವೃತ್ತಿ ಜೀವನದಲ್ಲಿ ತುಲಾರಾಶಿಯವರಿಗೆ ಗಮನಾರ್ಹವಾಗಿ ಉತ್ತಮವಾದ ಫಲವನ್ನ ಕಾಣಬಹುದು. ಪಂಚಮ ಶನಿ ಪ್ರಭಾವ ದೂರ ಆಗುತ್ತೆ, ಗುರುಬಲ ಪ್ರಾರಂಭ ಆಗುತ್ತೆ. ಅತ್ಯುತ್ತಮವಾದಂಥ ವ್ಯಾಪಾರವನ್ನ, ಅತ್ಯುತ್ತಮವಾದಂಥ ವೃತ್ತಿಯನ್ನ ನಡೆಸುವಂಥ ಯೋಗ ಈ ವರ್ಷ ನಿಮಗೆ ಭಗವಂತ ಕೊಡ್ತಾ ಇರೋದ್ರಿಂದ ವೃತ್ತಿ ಜೀವನದಲ್ಲಿ ತೊಂದರೆಗಳಿಲ್ಲ. ಹೊಸ ಉದ್ಯೋಗವನ್ನ ಹುಡುಕುವುದರಲ್ಲಿ ಯಶಸ್ಸಾಗ್ತೀರಾ. ಹೊಸ ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ಬೆಳವಣಿಗೆಗಳು ತುಂಬಾ ಚೆನ್ನಾಗಾಗುತ್ತೆ. ಇರೋ ಉದ್ಯೋಗದಲ್ಲೇ ಪ್ರಮೋಷನ್ನು ಅಥವಾ ಇನ್ಕ್ರಿಮೆಂಟು ಅಥವಾ ನೆಕ್ಸ್ಟ್ ಲೆವೆಲ್ಗೆ ರೀಚ್ ಆಗುವಂಥ ಎಲ್ಲ ಲಕ್ಷಣಗಳು ಹೆಚ್ಚಾಗಿ ಕಾಣ್ತಾ ಇದೆ. ಮಾರ್ಚ್ ನಂತರ ಬದಲಾವಣೆ ಮಾಡುವಂಥದ್ದು ಉತ್ತಮ. ಈ ಮಧ್ಯದಲ್ಲಿ ಸಾಧ್ಯವಾದರೆ ಮೇ ನಂತರ ಮತ್ತಷ್ಟು ಶುಭ ಫಲ ಇದೆ. ವಿದೇಶಿ ಪ್ರಯಾಣ ಮಾಡಿ ಅಲ್ಲಿ ಉದ್ಯೋಗ ಮಾಡುವಂಥ ಯೋಗ, ಸ್ಥಾನ ಪಲ್ಲಟ ಮಾಡುವಂಥ ಯೋಗ, ಗೌರ್ಮೆಂಟ್ ಅಧಿಕಾರಿಗಳಿಗೆ, ಗೌರ್ಮೆಂಟ್ ಉದ್ಯೋಗವನ್ನು ಆಸೆ ಪಡುವಂಥವ್ರಿಗೆ ತುಂಬಾ ಚೆನ್ನಾಗಿದೆ. ಸಲಕ್ಷಣವಾಗಿರ್ತಕ್ಕಂಥ ಅಭಿವೃದ್ಧಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಜೊತೆಗೆ ನಿಮ್ಮ ಹಿರಿಯರು, ಮೇಲಧಿಕಾರಿಗಳಿಂದ ನಿಮಗೆ ಪ್ರಶಂಸೆ, ಎಂಪ್ಲಾಯಿ ಅಂದರೆ ಇಯರ್ ಎಂಪ್ಲಾಯಿ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ಕೂಡ ಪಡ್ಕೋತೀರಾ. ಅದಕ್ಕೆ ಬೇಕಾದಂಥ ಲಕ್ಷಣಗಳೆಲ್ಲ ನಿಮ್ಮಲ್ಲಿ ಹೆಚ್ಚು ಕಾಣ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಕಣ್ದೃಷ್ಟಿ, ಆಮೇಲೆ ಕೆಲಸ ವಿಳಂಬತನೆಯಿಂದ ಒಂಚೂರು ನೀವು ಸಾಧಿಸುವಂಥ ಸಮಯ ವಿಳಂಬ ಆಗ್ಬೋದೇ ಹೊರತು ವೃತ್ತಿ ಜೀವನದಲ್ಲಿ ಏನೂ ತೊಂದರೆಗಳಿಲ್ಲ. ಸೂಕ್ಷ್ಮವಾಗಿ ಸಾಕಷ್ಟು ಸೂಕ್ತ ಸ್ಥಾನವನ್ನು ಪಡಿತೀರಾ. ಈ ಅವಧಿ ಅಂದರೆ ಈ 2025 ಅವಧಿ ಖಂಡಿತ ಉದ್ಯೋಗದಲ್ಲಿ ಮತ್ತಷ್ಟು ಶುಭ ಫಲ ಸಿಗುತ್ತೆ. ಉದ್ಯೋಗದಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನು ನೀವು ಮಾಡಿಕೊಳ್ಳೇಬೇಕಾಗತ್ತೆ. ಯಾವ ರೀತಿಯಾಗಿ ನಿರಾಶ್ರಿತವಾಗಿರ್ತಕ್ಕಂತಹ ಸ್ಥಳಗಳನ್ನು ಹುಡುಕಕ್ಕೆ ಹೋಗ್ಬೇಡಿ. ಅಂದರೆ ಬಲಹೀನವಾಗಿರುವಂತಹ ಸ್ಥಳಗಳನ್ನ ಹುಡುಕಕ್ಕೆ ಹೋಗ್ಬೇಡಿ. ಪ್ರತಿಷ್ಠಿತವಾಗಿರ್ತಕ್ಕಂತಹ ಕೆಲಸಗಳನ್ನು ಮಾಡಿ. ಅಂದರೆ ನೀವು ಯಾವುದೇ ಕೆಲಸ ಮಾಡ್ತಿದ್ರು ಆ ಕೆಲಸ ಬಲಿಷ್ಠವಾಗಿದೆಯಾ? ಎಕ್ಸಾಂಪಲ್ ಹೇಳ್ತೀನಿ, ಯಾವುದೋ ಲಾಸ್ ಆಗ್ತಾ ಇರ್ತಕ್ಕಂಥ ಕಂಪನಿಗೆ ಸೇರ್ಕೊಳ್ಳೋದು, ನಾನೇನೋ ಸಾಧನೆ ಮಾಡಿಬಿಡ್ತೀನಿ, ಇಲ್ಲಿ ಅಭಿವೃದ್ಧಿ ಮಾಡಿಬಿಡ್ತೀನಿ, ಆ ಥರ ಎಲ್ಲ. ಈಗಾಗಲೇ ಬಲಿಷ್ಠವಾಗಿ ಬಲವಾಗಿ ಚೆನ್ನಾಗಿ ಆರ್ಥಿಕತೆಯಾಗಿ ನಿಂತಿರ್ತಕ್ಕಂಥ ಕಂಪನಿಗಳೇ ಸೇರ್ತಕ್ಕಂಥದ್ದು ತುಂಬ ಒಳ್ಳೆಯ ಒಂದು ಫಲಿತಾಂಶ ಅಂತ ಹೇಳ್ಬೋದು ನಾನು. ಅದರೊಂದಿಗೆ ಮೇ ಮಧ್ಯದ ನಂತರ ಅಂದರೆ ಮೇ 15ನೇ ತಾರೀಕು ನಂತರ ಬಹಳಷ್ಟು ಉತ್ತಮ ಫಲ ಇದೆ ವೃತ್ತಿ ಜೀವನದಲ್ಲಿ, ಏನೂ ಭಯಪಡೋ ಅವಶ್ಯಕತೆ ಇಲ್ಲ. ಪಂಚಮ ಶನಿ ಪ್ರಭಾವ ಮಾರ್ಚ್ 28ನೇ ತಾರೀಕುವರೆಗೂ ಇರುತ್ತೆ. ಅದಾದ್ಮೇಲೆ ಪಂಚಮ ಶನಿ ಪ್ರಭಾವ ಇರಲ್ಲ. ಆದರೂ ಶನಿ ಶಾಂತಿ ಮಾಡಿಸ್ಕೊಳ್ಬೇಕಾ? ಖಂಡಿತ ಮಾಡಿಸ್ಕೊಳ್ಳಿ. ನಿಮ್ಮ ಮನೆ ಸುತ್ತಮುತ್ತಲು ಎಲ್ಲಾದರೂ ಶನಿ ಶಾಂತಿ ಮಾಡ್ತಾ ಇರ್ತಾರೆ. ಶನಿ ಶಾಂತಿ ಮಾಡಿಸ್ಕೊಳ್ತಕ್ಕಂಥದ್ದು ಬಹಳ ಉತ್ತಮ ತುಲಾ ರಾಶಿಯವರು. ಯಾಕೆಂದ್ರೆ ಶನಿ ಹೋಗ್ಬೇಕಾದ್ರೆ, ನಿಮ್ಮನ್ನು ಬಿಟ್ಟು ಹೋಗ್ಬೇಕಾದ್ರೆ, ಪಂಚಮ ಶನಿ ಬಿಟ್ಟು ಹೋಗ್ಬೇಕಾದ್ರೆ ಸ್ವಲ್ಪ ಅವ್ರಿಗೆ ವಿದಾಯವನ್ನ ಒಳ್ಳೆ ರೀತಿಯಲ್ಲಿ ಹೇಳ್ತಕ್ಕಂಥದ್ದು ಉತ್ತಮ. ನಿಮ್ಗೆಲ್ಲೂ ಅನುಕೂಲ ಆಗಲಿಲ್ಲ ಅಂದ್ರೆ ನಿಮಗೋಸ್ಕರ ನಿಮ್ಮ ಸಹಕಾರದಿಂದ ನಾವು ಇದೇ 2025 ಮಾರ್ಚ್ 29ನೇ ತಾರೀಕು 1 ಲಕ್ಷ ಸ್ವಾಹಾಕಾರದ ಶನೇಶ್ವರ ಮಹಾಯಜ್ಞವನ್ನ ಮಾಡ್ತಾ ಇದ್ದೀವಿ. ಈ ಮಹಾಯಜ್ಞ ಯಾಗ ಏನಿದೆ, ಇದಕ್ಕೆ 431 ರೂಪಾಯಿ ನಿಮಗೆ ಸಂಕಲ್ಪ ಸೇವೆಗಾಗಿ ಮೊತ್ತವನ್ನು ಇಟ್ಟಿದ್ದೀವಿ. ಇದು nityasoubhagya.in ಅನ್ನುವಂಥ ವೆಬ್ಸೈಟಲ್ಲಿ ಇದರ ಸಂಪೂರ್ಣ ಮಾಹಿತಿ ನಿಮಗೆ ಕಾಣಬಹುದು. ಅದರಲ್ಲೇ ನೀವು ಗೋತ್ರ, ನಕ್ಷತ್ರ, ರಾಶಿ, ಹೆಸರು, ನಿಮ್ಮ ಪಿನ್ ಕೋಡ್ ಸಮೇತವಾಗಿ ಪರಿಪೂರ್ಣವಾದ ಅಡ್ರೆಸ್ಸನ್ನು ನೀವು ಕಳಿಸಿದ್ರೆ ನಿಮ್ಮ ಒಂದು ಹೆಸರಲ್ಲಿ ಸಂಕಲ್ಪ ಆಗಿ ಪ್ರಸಾದವಾಗಿ ಕುದುರೆ ಲಾಳ ಹಾಗೂ ಅಕ್ಷತೆ, ಮಂತ್ರಾಕ್ಷತೆ ನಿಮ್ಮ ಮನೆಗೆ ಕೊರಿಯರ್ ಮುಖಾಂತರ ಬರುತ್ತೆ. ಕುದುರೆ ಲಾಳವನ್ನು ಮನೆ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು. ಬಾಗಿಲಿಗೆ ಪ್ರಧಾನ ದ್ವಾರ ಅಂದರೆ ಮೇನ್ ಡೋರ್ಗೆ ಇಟ್ಟು ಹೊಡೆದ್ಬಿಟ್ಟು ಅದಕ್ಕೆ ಪೂಜೆ ಮಾಡ್ಬೋದು. ಎಲ್ಲೂ ಇಲ್ಲ ಜಾಗ ಇಟ್ಕೊಳ್ಳೋಕ್ಕೆ, ಬಾಡಿಗೆ ಮನೇಲಿದ್ದೀವಿ, ಅನಾನುಕೂಲ ಇದೆ ಅಂದರೆ ಕಾರಲ್ಲಿ ಇಟ್ಕೊಳ್ಬೋದು. ಒಟ್ಟಾರೆ ಹೇಳೋದಂದ್ರೆ ಕುದುರೆ ಲಾಳ ಶನಿಯ ಪ್ರತಿರೂಪ ಅಂತ ಹೇಳ್ತೀವಿ. ಆ ಸ್ವಾಮಿ ಆರಾಧನೆ ಮಾಡೋದ್ರಿಂದ ಬಹಳ ಉತ್ತಮವಾದ ಫಲ ಅದು ನಿಮ್ಮ ಮನೆಗೆ ಬಂದು ಸೇರುತ್ತೆ. ಫಾರ್ಮ್ ಫಿಲಪ್ ಮಾಡೋಕ್ಕಾಗಲಿಲ್ಲ, ಕಷ್ಟ ಆಗ್ತಾ ಇದೆ ಅಂತಂದ್ರೆ ಕೆಳಗಡೆ ಫಾರ್ ಸೇವಾ ಕಾಂಟ್ಯಾಕ್ಟ್ ಅಂತ ನಂಬರ್ಸ್ ಏನಿದೆ ಆ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ನಮ್ಮ ಟೆಲಿಕಾಲರ್ ನಿಮಗೆ ಸೂಕ್ತವಾದ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅದರಂತೆ 431 ರೂಪಾಯಿ, 431 ರುಪೀಸ್ ನೀವು ಪೇ ಮಾಡಿ. ಒಬ್ಬರಿಗೆ, ಮನೇಲಿ 4-5 ಜನ ಇದ್ದೀರ ಅಂದ್ರೆ ಪ್ರತ್ಯೇಕವಾಗಿ ತಗೊಳ್ಬೇಕು, ಒಬ್ಬರಿಗೆ 431 ರೂಪಾಯಿ. ಈ ನಂಬರ್ ಅಲ್ಲದೆ ಬೇರೆ ಯಾವುದೇ ನಂಬರಿಂದ ಫೋನ್ ಕಾಲ್ ಬಂದರೂ ನೀವು ಫೋನ್ ರಿಸೀವ್ ಮಾಡಬೇಡಿ. ಯಾಕೆಂದರೆ ಪೂಜೆ ಆಗಬೇಕು. ರಿಸೀವ್ ಮಾಡಬೇಡಿ ಅಂತಂದರೆ ಅದಕ್ಕೆ ನೀವು ಸರಿಯಾದ ಉತ್ತರ ಕೊಡಬೇಡಿ. ಈಗ ಕಾಣ್ತಾ ಇರ್ತಕ್ಕಂಥ ನಂಬರ್ ಬಿಟ್ಟು ಆಮೇಲೆ ಹಣವನ್ನು ಕ್ಯಾಶ್ ಆಗಿ ತಗೊಳ್ಳೋದಿಲ್ಲ, ಪ್ರತಿಯೊಂದು ಕೂಡ ನಿಮಗೆ ಟ್ರಾನ್ಸ್ಫರ್ ಮುಖಾಂತರ ಇರುತ್ತೆ. ಯಾಕೆಂದರೆ ನಾವು ಅದನ್ನು ಸಂಪೂರ್ಣವಾಗಿ ಟ್ಯಾಕ್ಸಲ್ಲಿ ತೋರಿಸ್ಬೇಕಾಗಿರೋದ್ರಿಂದ ಪರಿಪೂರ್ಣವಾಗಿ ನಾವು ಅದನ್ನು ಆನ್ಲೈನ್ ಮುಖಾಂತರನೇ ಸ್ವೀಕಾರ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ಥರದ ಸಂದೇಹನೂ ಇಲ್ಲ. ಮಾರ್ಚ್ ಮೊದಲನೇ ವಾರ ಅಥವಾ ಎರಡನೇ ವಾರ ಈ ಒಂದು ಪೂಜೆ ಎಲ್ಲಾಗುತ್ತೆ ಅನ್ನುವಂಥ ಒಂದು ವಿಡಿಯೋವನ್ನು ಮಾಡಿ ಹಾಕ್ತಾನೆ. ಸಾಧ್ಯವಾದರೆ ನೀವು ಬರುವಂಥವ್ರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಎಷ್ಟು ಜನ ಬರ್ತಾ ಇದ್ದೀರಿ ಅಂತ ಹೇಳಿದ್ರೆ ಅಷ್ಟು ಜನಕ್ಕೆ ಇಲ್ಲಿ ಊಟದ ವ್ಯವಸ್ಥೆ ಮಾಡಿ ಆ ದರ್ಶನಕ್ಕೆ ಅನುಕೂಲ ಮಾಡಿಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡ್ತೇವೆ.
ಇನ್ನು ಆರ್ಥಿಕತೆ ವಿಚಾರ ಹೇಳೋದಾದ್ರೆ ಈ ವರ್ಷ ಲಾಭದ ಫಲಗಳು ಹೆಚ್ಚಾಗಿದೆ. ಲಾಭದ ಮನೆಯ ಅಧಿಪತಿಯಾದ ಸೂರ್ಯ ವರ್ಷ ಪೂರ್ತಿ ಅನಿಯಮಿತ ಫಲಿತಾಂಶಗಳನ್ನು ಕೊಡ್ತಾನೆ, ತುಂಬ ಚೆನ್ನಾಗಿದೆ. ಯಾವುದೇ ದುರ್ಬಲತೆ ಅನ್ನುವಂಥದ್ದು ಆರ್ಥಿಕ ಪರಿಸ್ಥಿತಿಲಿಲ್ಲ. ಈ ವರ್ಷ ಸಾಲಗಳನ್ನು ತೀರಿಸ್ಕೊಂಡ್ಬಿಡ್ತೀರಾ, ಸಾಲಗಳಿಂದ ಮುಕ್ತರಾಗ್ತೀರಾ, ಒಳ್ಳೆಯ ಹಣದ ಅನುಕೂಲ ಆಗಿ ಸ್ವಲ್ಪ ಆರ್ಥಿಕ ಬಲಿಷ್ಠವಾಗುವಂಥ ಸಾಧ್ಯತೆಗಳು, ಜೊತೆಗೆ ಕೈತುಂಬ ಹಣ ಸೇರುವಂಥದ್ದು. ಮೇ ಮಧ್ಯದ ನಂತರ ಮತ್ತಷ್ಟು ಶುಭ ಫಲ ಆಗಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡುವಂಥ ಯೋಗ, FD ಇತ್ಯಾದಿಗಳು ಮಾಡುವಂಥ ಯೋಗ, ಹಣದ ಸಮಸ್ಯೆ ವಿಷಯದಲ್ಲಿ ವರ್ಷ ಪೂರ್ತಿ ನಿಮ್ಗೆ ಯಾವುದೇ ತೊಂದರೆಗಳಿಲ್ಲದೆ ತುಂಬ ಸುಖಕರವಾಗಿರುತ್ತೆ, ಜೊತೆಗೆ ಅನುಕೂಲಕರ ಕೂಡ ಆಗಿರುತ್ತೆ. ಸ್ವಾಭಾವಿಕವಾಗಿ ಈ ವರ್ಷ ಆರ್ಥಿಕ ಪರಿಸ್ಥಿತಿ ಬಲ ಪಡೋದ್ರಿಂದ ಏನೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಉಳಿತಾಯದ ಹಣದಲ್ಲಿ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ. ಆ ಉಳಿತಾಯ ಮಾಡುವಂಥ ಹಣದಲ್ಲಿ ಏನಾದರೂ ಒಂದು ಬಲಿಷ್ಠವಾದಂಥ ಫಲ ನಿಮಗೆ ಸಿಗಬೇಕು ಅಂದರೆ ಅದನ್ನು ನೀವು ಸೂಕ್ಷ್ಮವಾಗಿ ಫ್ಯೂಚರ್ ಲೈಫ್ಗೋಸ್ಕರ ಎತ್ತಿಡ್ತಕ್ಕಂಥದ್ದು ಉತ್ತಮ. ಮತ್ತು ಹೊಸ ಹಣವನ್ನು ಗಳಿಸಲು ನಿಮಗೆ ಸವಾಲಾಗುತ್ತೆ. ಅಂದರೆ ಈಗಾಗಲೇ ಏನು ತಿಂಗಳು 100 ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ ಅಂದರೆ ಒಂದು 200 ರೂಪಾಯಿ ಸಂಪಾದನೆ ಮಾಡುವಂಥ ಅವಕಾಶ ಸಿಗುತ್ತೆ. ಅದರಲ್ಲಿ ಸ್ವಲ್ಪ ಸವಾಲುಗಳು ಎದುರಿಸ್ತೀರಾ, ಆದರೂ ಕೂಡ ನಿಮಗೆ ಸೂಕ್ತವಾದಂಥ ಫಲ ಅನ್ನುವಂಥದ್ದು ಈ ವರ್ಷ ಪೂರ್ತಿ ಸಿಗೋದ್ರಲ್ಲಿ ಸಂದೇಹನೇ ಇಲ್ಲ. ಮಾರ್ಚ್ 28ರವರೆಗೂ ಒಂದು ಸ್ವಲ್ಪ ಸಾಧಾರಣವಾಗಿರುತ್ತೆ ನಿಮ್ಮ ಆರ್ಥಿಕತೆ. ಅದಾದಮೇಲೆ ದಿಢೀರಂತ ಅಭಿವೃದ್ಧಿಯಾಗಿ ಅತ್ಯುತ್ತಮ ಫಲಿತಾಂಶವನ್ನು ನೀವು ಪಡಿತೀರಾ. ಹಣವು ಹೆಚ್ಚಾಗಿ ಸುರಕ್ಷಿತವಾಗಿಡುವಂಥ ಸ್ಥಳಗಳನ್ನು ನೀವು ಉಪಯೋಗಿಸ್ಕೊಳ್ಬೇಕು. ಅನಗತ್ಯ ಖರ್ಚು ನೀವು ಮಾಡಬೇಕಾಗಿಲ್ಲ, ಮಾಡೋ ಅವಶ್ಯಕತೆಯೂ ಬರೋಲ್ಲ. ಸಾಧ್ಯವಾದಷ್ಟು ಯಾವುದೇ ಅನಿರೀಕ್ಷಿತ ವೆಚ್ಚಗಳನ್ನು ಮಾಡದೆ ಹಣದ ಕಡೆಗೆ ಗಮನ ಕೊಡಿ. ಸಾಲ ತೀರಿಸ್ಕೊಂಡು ಆರ್ಥಿಕತೆ ಭದ್ರತೆ ಅನ್ನುವಂಥದ್ದು ನಿಮಗೆ ಈ ವರ್ಷ ಸಿಗುತ್ತೆ 2025ರಲ್ಲಿ ತುಲಾರಾಶಿಯವರಿಗೆ. ಹಾಗೆ ಪ್ರೇಮದ ಜೀವನ ಹೇಗಿದೆ ನೋಡಿ, ತಂದೆ ತಾಯಿಗಳ ಪ್ರೀತಿ, ಅಣ್ಣ ತಮ್ಮ ಅಕ್ಕ ತಂಗಿರ ಪ್ರೀತಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಪ್ರೇಮ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಅನುಕೂಲ ಆಗುತ್ತೆ. ಐದನೇ ಮನೆಯಲ್ಲಿ ಇರುವುದರಿಂದ ಶನಿ ಮಾರ್ಚ್ 28ರವರೆಗೂ ಅನುಕೂಲ ಮಾಡಲ್ಲ, ಅದಾದಮೇಲೆ ಭಾಳ ಅನುಕೂಲ ಆಗುತ್ತೆ. ನೀರಸ ಭಾವನೆಗಳು ದೂರ ಆಗುತ್ತೆ, ಒತ್ತಡಗಳೆಲ್ಲ ದೂರ ಆಗುತ್ತೆ. ಮತ್ತು ಆನಂದದಾಯಕ ಅನ್ನುವಂಥದ್ದು ಮಾರ್ಚ್ 28ರ ನಂತರ ನಿಮಗೆ ಸಿಗಲಿಕ್ಕೆ ಪ್ರಾರಂಭ ಆಗುತ್ತೆ. ಜೊತೆಗೆ ಪರಸ್ಪರ ನ್ಯೂನತೆಗಳು ನಿಮಗೆ ಒಬ್ಬ ಹುಡುಗ ಹುಡುಗಿ ಏನಾದರೂ ಇಷ್ಟಪಡ್ತಾ ಇದ್ರೆ, ಲವ್ ಮಾಡ್ತಾ ಇದ್ರೆ ಪ್ರೇಮ ವಿವಾಹಕ್ಕೆ ಸಂಬಂಧಪಟ್ಟಂಥ ಅನುಕೂಲಗಳು ಹೆಚ್ಚಿದೆ. ಮಾರ್ಚ್ ನಂತರ ನಿಮ್ಮ ಪ್ರಯತ್ನ ಬಲಿಷ್ಠವಾಗಿರಲಿ, ಅನುಕೂಲ ಆಗುತ್ತೆ. ಯಾವುದೇ ಸಮಸ್ಯೆಗಳು ಬಂದರೆ ನಿವಾರಣೆ ಆಗುತ್ತೆ. ಮತ್ತು ಕೆಲವೊಂದು ತಪ್ಪುಗಳನ್ನು ಮಾಡಿಬಿಡ್ತೀರಾ. ಯಾವಾಗ ಮೇ 20ರ ನಂತರ ರಾಹುಕೇತುಗಳು ಬದಲಾವಣೆ ಆದಮೇಲೆ ರಾಹು 5ನೇ ಮನೆಗೆ ಬಂದಾಗ ಕೆಲವೊಂದು ತಪ್ಪು ಮಾಡುವಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ಯಾವುದೇ ತಪ್ಪು ಮಾಡದೆ, ಆತರ ಪಡದೆ ಒಳ್ಳೆ ಡಿಸಿಷನ್ಸ್ ತಗೊಳ್ಳಿ. ಆದರೆ ಶನಿಯು ನಿಮ್ಗೆ ಸಹಾಯ ಮಾಡ್ತಾರೆ, ಗುರು ನಿಮ್ಗೆ ಸಹಾಯ ಮಾಡ್ತಾರೆ, ಈವನ್ ನಿಮಗೆ ಕೇತುನು ಕೂಡ ನಿಮಗೆ ಸಹಾಯವನ್ನೇ ಮಾಡ್ತಾರೆ. ರಾಹು ಗ್ರಹದ ಬಿಟ್ಟು ಇನ್ನು ಎಲ್ಲ ಗ್ರಹಗಳು ನಿಮ್ಗೆ ಅನುಕೂಲ ಆಗುತ್ತೆ. ರಾಹು ಗ್ರಹ ಮಾತ್ರ ಮಿಶ್ರ ಫಲ ಕೊಡುತ್ತೆ. ಈ ಕಡೆ ಒಂದಿನ ಒಳ್ಳೇದು ಮಾಡುತ್ತೆ, ಈ ಕಡೆ ಒಂದಿನ ಕೆಟ್ಟದ್ದು ಮಾಡುತ್ತೆ. ಈ ಥರದ್ದು ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಬ್ಯಾಲೆನ್ಸ್ ಮಾಡಬೇಕು. ಕೆಲವು ಸಮಸ್ಯೆಗಳು ಕಾಣಿಸ್ಕೊಳ್ಬೋದು, ಆದರೆ ಅಂತಿಮವಾಗಿ ನಿಮಗೆ ಪರಿಹಾರ ಆಗಿ ನಿಮ್ಮ ಪ್ರೇಮ ಸಂಬಂಧ ಸಕ್ಸಸ್ ಆಗುತ್ತೆ, ಲವ್ ಮ್ಯಾರೇಜ್ಗೆ ಅನುಕೂಲ ಆಗುತ್ತೆ.
ಮದುವೆ ನಂತರದ ಜೀವನ, ವೈವಾಹಿಕ ಜೀವನ ಹೇಗಿದೆ? ಬಹುಪಾಲು ಮದುವೆ ವಯಸ್ಸಿನ ಅಥವಾ ನಿರಂತರವಾಗಿ ಸಂಗಾತಿಯನ್ನು ಹುಡುಕುತ್ತಿರೋರಿಗೆ ಈ ವರ್ಷ ಅದೃಷ್ಟವನ್ನ ಕಾಣ್ತೀರಾ. ನಿಶ್ಚಿತಾರ್ಥ, ಮದುವೆ, ಶುಭ ಕಾರ್ಯಗಳೆಲ್ಲ ಆಗತ್ತೆ. ಮದುವೆ ನಂತರದ ಜೀವನದಲ್ಲಿ ಕೂಡ ಯಾವುದೇ ಸಮಸ್ಯೆಗಳಿಲ್ಲ. ಏನೇ ಬಂದರೂ ಕೂಡ ಬ್ಯಾಲೆನ್ಸ್ ಮಾಡುವಂಥ ಶಕ್ತಿ ನಿಮ್ಮಲ್ಲಿದೆ. ಪ್ರಗತಿಗೆ ಹೆಚ್ಚಿನ ಅವಕಾಶಗಳು ನಿಮಗೆ ಸಿಗುತ್ತೆ. ಜೊತೆಗೇನಪ್ಪ ಅಂತಂದರೆ ದ್ವಿತೀಯಾರ್ಧದಲ್ಲಿ ಅಂದರೆ 6 ತಿಂಗಳ ನಂತರ, ಮೇ 15 ನಂತರ ಅಂತ ತಗೊಂಡ್ಬಿಡೋಣ. ಮೇ 15 ನಂತರ ದ್ವಿತೀಯಾರ್ಧದಲ್ಲಿ ಅದ್ಭುತವಾದಂಥ ಫಲಗಳಿದೆ. ಕಾರಣ ಗುರು ಅನುಕೂಲ ಮಾಡ್ತಾನೆ. ಮತ್ತು ವಿಶೇಷವಾಗಿ ಶುಭ ಕಾರ್ಯಗಳು ಹೆಚ್ಚು ಮನೆಯಲ್ಲಿ ನಡೆಯುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಮದುವೆ, ಪ್ರೀತಿ, ಇತರ ಸಮಾರಂಭಗಳು ಹೆಚ್ಚು ಈ ವರ್ಷ ನೀವು ಕಾಣ್ಬೋದು ತುಲಾರಾಶಿಯವರು. ಮತ್ತು ಉತ್ತಮವಾದ ಅನುಕೂಲಕರವಾದಂಥ ವಾತಾವರಣ ಪರಿಸ್ಥಿತಿಗಳು ನಿಮಗೆ ಸಿಗುತ್ತೆ. ಒಳ್ಳೆಯ ಅಸ್ತಿತ್ವದ ಜೀವನ, ವೈವಾಹಿಕ ಜೀವನದಲ್ಲಿ ನಿಮ್ಗೆ ಅನುಕೂಲ ಆಗುತ್ತೆ. ಸತಿ ಪತಿಗಳ ಮಧ್ಯೆ ಇರತಕ್ಕಂಥ ವಿರಸಗಳು ದೂರ ಆಗುತ್ತೆ. ದಾಂಪತ್ಯದ ಜೀವನದಲ್ಲಿ ವೃದ್ಧಿಯಾಗಿ ಸಂತಾನೋತ್ಪತ್ತಿ ಚೆನ್ನಾಗಾಗುತ್ತೆ. ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಈ ವರ್ಷ ಅದ್ಭುತವಾದ ಫಲ. ಅದರಲ್ಲೂ ಮೇ 15 ನಂತರ ಅಂತೂ ನಿಶ್ಚಿತವಾದಂಥ ಫಲ, ಭಯಪಡುವಂಥ ಅವಶ್ಯಕತೆ ಇಲ್ಲ. ಎಲ್ಲ ವಿಷಯಗಳು ಕೂಡ ನೀವು ಪಾಸಿಟಿವ್ ಆಗಿ ಇಟ್ಕೊಂಡು ಥಿಂಕ್ ಮಾಡ್ಕೊಂಡು ಮುಂದೆ ಹೋಗಿ ಪ್ರೇಮ ಜೀವನ, ವೈವಾಹಿಕ ಜೀವನದಲ್ಲಿ ಉತ್ತಮ ಫಲಿತಾಂಶಗಳನ್ನು ಕಾಣಬಹುದು. ಇದರ ಮಧ್ಯೆ ಕುಟುಂಬದ ಜೀವನ ಹೇಗಿರುತ್ತೆ ಅಂತಂದ್ರೆ ಅನುಕೂಲಕರವಾಗಿರುತ್ತೆ, ಯಾವುದೇ ಥರದ ಸಮಸ್ಯೆಗಳಿಲ್ಲ. ಆದರೆ ಇತರ ವ್ಯಕ್ತಿಗಳು ಅಂದರೆ ಬಂಧುಗಳಂತಲೇ ತಗೊಳ್ಬೋದು, ಮೂರನೇ ವ್ಯಕ್ತಿಗಳಂತಲೇ ತಗೋಬೋದು. ಈಗ ಒಂದು ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರು ಮಕ್ಕಳು ಅಪ್ಪ ಅಮ್ಮ 6 ಜನ ಇರ್ತಾರೆ. ಅದು ಬಿಟ್ಟು ಮೂರನೇ ವ್ಯಕ್ತಿಗಳು ಅಂದರೆ ಬಂಧುಗಳು ಇತ್ಯಾದಿಗಳಾಗ್ಬೋದು. ಅಂಥವರಿಂದ ಸ್ವಲ್ಪ ಬೇಸರ ಉಂಟಾಗುವಂಥ ಸಾಧ್ಯತೆ, ಅಪವಾದ, ಅಪನಿಂದನೆ, ಕುಟುಂಬದಲ್ಲಿ ಘರ್ಷಣೆ ಉಂಟಾಗುವಂಥ ಸಾಧ್ಯತೆಗಳು, ಸಂಭಾಷಣೆ ಶೈಲಿಯಲ್ಲಿ ವ್ಯತ್ಯಾಸ ಆಗಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ನಿಮ್ಮ ಕುಟುಂಬ ಸದಸ್ಯರು ಏನೇ ಇದ್ರೂ ಕೂಡ ಓಪನ್ ಆಗಿ ಎಲ್ಲವನ್ನ ಕ್ಲಿಯರ್ ಆಗಿ ಹೇಳ್ಬಿಡಿ. ಅದು ನೆಗೆಟಿವ್ ಇರಲಿ, ಪಾಸಿಟಿವ್ ಇರಲಿ, ಮೂರನೇ ವ್ಯಕ್ತಿಗಳಿಂದ ನಿಮಗೆ ನಿಮ್ಮ ಕುಟುಂಬಕ್ಕೆ ಯಾವುದೇ ಒಂದು ಅಹಿತಕರವಾಗಿರ್ತಕ್ಕಂಥ ವಿಷಯಗಳು ಕಿವಿಗೆ ಬಿದ್ದು ನಿಮಗೆ ಜಗಳಗಳಾಗುವಂಥ ಸಾಧ್ಯತೆಗಳಿರೋದ್ರಿಂದ ಅದೆಲ್ಲ ಒಂದು ಸ್ವಲ್ಪ ಪಾಸಿಟಿವ್ ಮಾಡಿ. ಮಾರ್ಚ್ ನಂತರ ಕಡಿಮೆ ಆಗ್ಬಿಡುತ್ತೆ. ಈ ಥರದ ಸಮಸ್ಯೆಗಳಿದ್ರು ಕೂಡ ಶನಿಯ ಪ್ರಭಾವ ನಿಮಗೆ ದೂರವಾದ ಮೇಲೆ ಖಂಡಿತ ಇದು ಕಡಿಮೆ ಆಗ್ಬಿಡುತ್ತೆ, ಮತ್ತಷ್ಟು ಶುಭ ಫಲಗಳನ್ನು ಕೊಡುತ್ತೆ. ಇನ್ನೂ ಗುರುಬಲ ಬಂದ ಮೇಲಂತೂ ಅಭಿವೃದ್ಧಿ ಅನ್ನುವಂಥದ್ದು ತುಂಬ ಚೆನ್ನಾಗಿರುತ್ತೆ, ಗೌರವ ಸಿಗುತ್ತೆ, ಒಳ್ಳೆಯ ಮಾತಿರುತ್ತೆ, ಮತ್ತೆ ಏನೇ ಸಮಸ್ಯೆಗಳು ಬಂದರೂ ಅದನ್ನು ದೂರ ಮಾಡಿಕೊಳ್ಳುವಂಥ ಶಕ್ತಿ ಇರುತ್ತೆ. ಅಂತಿಮವಾಗಿ ಉತ್ತಮ ಅನ್ನುವಂಥದ್ದೇ ಲಭ್ಯವಾಗುತ್ತೆ ಕುಟುಂಬದ ಜೀವನದಲ್ಲಿ. ವರ್ಷದ ಬಹುಪಾಲು ನಿಮಗೆ ಕಷ್ಟಗಳು ಏನೇ ಬಂದರೂ ಕೂಡ ಅದನ್ನು ಸರಿ ಮಾಡಿಕೊಂಡು ಕುಟುಂಬ ಜೀವನದಲ್ಲಿ ಸುಖವಾಗಿ ಖುಷಿಯಾಗಿರೋದ್ರಲ್ಲಿ ಡೌಟೇ ಇಲ್ಲ. ಕೌಟುಂಬಿಕ ವ್ಯವಹಾರಗಳೊಂದಿಗೆ ಯಾವುದೇ ಮಹತ್ವದ ಸಮಸ್ಯೆಗಳು ಉಂಟು ಮಾಡುವುದಿಲ್ಲ. ನಿಮ್ಮ ಪರಂಪರೆ ಬಿಸ್ನೆಸ್ಸು, ಪರಂಪರೆ ಸಂಬಂಧಪಟ್ಟಂತೆ ಕೆಲಸಗಳಿದ್ರೆ ಯಾವುದೇ ತೊಂದರೆ ಇಲ್ಲ. ರೈತರಿಗಂತೂ ಅದ್ಭುತವಾದಂಥ ಫಲ ತುಲಾರಾಶಿಯವ್ರಿಗೆ. ಎಂಥ ಚೆನ್ನಾಗಿದೆ ಅಂದರೆ ರೈತರಿಗೆ ಸಂತೋಷ, ಅಭಿವೃದ್ಧಿ ಅಂತ ಕಾಣ್ಬೋದು. ಆಮೇಲೆ ಪೊಲೀಸು, ಡಿಫೆನ್ಸು ಈ ಥರ ಕೆಲಸ ಮಾಡುವಂಥವ್ರಿಗೆ, ರಕ್ಷಣಾತ್ಮಕವಾಗಿ ಕೆಲಸ ಮಾಡುವಂಥವ್ರಿಗೆ, ಫಿನಾನ್ಸು, ಬ್ಯಾಂಕಿಂಗ್ ಕೆಲಸ ಮಾಡುವಂಥವ್ರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಕುಟುಂಬದಲ್ಲಿ ಯಾವುದೇ ತೊಂದರೆ ಇಲ್ಲ. ಎಲ್ಲ ಪ್ರಯತ್ನಗಳು ನಿಮಗೆ ಪ್ರಯೋಜನಕಾರಿ ಮತ್ತು ಅಭಿವೃದ್ಧಿಯ ಕಡೆಗೆ ತಗೊಂಡೋಗುತ್ತೆ. ಏನೇ ನೆಗೆಟಿವ್ ಇದ್ರೂ ಕೂಡ ಸಾಧ್ಯತೆಗಳು ಕಡಿಮೆ. ಹಾಗಾಗಿ ಕುಟುಂಬ ಜೀವನದಲ್ಲಿ ಏನೇ ತೊಂದರೆಗಳು ಇಲ್ಲ.
ಇನ್ನು ಭೂಮಿ, ಮನೆ ಮತ್ತು ವಾಹನ. ಈ ವರ್ಷ ಭೂಮಿ ತಗೊಳ್ಳೋದಕ್ಕೆ, ಮನೆ ನಿರ್ಮಾಣ ಮಾಡೋದಕ್ಕೆ, ಮನೆ ತಗೊಳ್ಳೋದಕ್ಕೆ ಅತ್ಯುತ್ತಮ ವರ್ಷವಾಗಿದೆ. ಯಾವುದೇ ತೊಂದರೆ ಇಲ್ಲ, ಭಯಪಡೋ ಅವಶ್ಯಕತೆ ಇಲ್ಲ. ಏನಂದರೆ ಸ್ವಲ್ಪ ಭೂಮಿಯಲ್ಲೆಲ್ಲ ನೋಡಿಕೊಂಡು ಲೀಗಲ್ ಒಪಿನಿಯನ್ ತಗೊಂಡು ಲಿಟಿಗೇಷನ್ ಇಲ್ಲದೆ ಇರೋಂಥ ಜಾಗಗಳನ್ನು ತಗೊಳ್ಳಿ, ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿ ಸಂತೋಷವಾದ ಜೀವನವನ್ನು ಅನುಭವಿಸ್ತೀರಾ. ಅದರಲ್ಲೇನು ಭಯಪಡೋ ಅವಶ್ಯಕತೆ ಇಲ್ಲ. ಭೂಮಿ ಅಥವಾ ಆಸ್ತಿ ಖರೀದಿ ಮಾಡಬೇಕಾದ್ರೆ ನೀವು ಒಂದು ಸ್ವಲ್ಪ ಹುಷಾರಾಗಿರಿ. ಕಷ್ಟಪಟ್ಟು ಕೆಲಸ ಮಾಡುವಂಥದ್ದು ನಿಮಗೆ ಸಕ್ಸಸ್ ಆಗುತ್ತೆ. ಆಸ್ತಿ ಹಾಗೂ ಕಟ್ಟಡದ ವಿಚಾರದಲ್ಲಿ ಯಾವುದೇ ಸಮಸ್ಯೆಗಳು ಕಾಣ್ತಾ ಇಲ್ಲ. ಇನ್ನು ಮೇ 15ರ ನಂತರ ಶುಭ ಕಾರ್ಯಗಳು ಮಾಡಿದ್ರೆ ಉತ್ತಮ. ಅಷ್ಟರೊಳಗೆ ಗೃಹ ಪ್ರವೇಶ ಬೇಡ, ಭೂಮಿ ಪೂಜೆ ಮಾಡಿ ಮನೆ ಕಟ್ಟೋದಕ್ಕೆ ಬೇಕಾದ್ರೆ ಶುರು ಮಾಡ್ಬೋದು. ಮನೆ ತೊಗೊಂಡು ರಿಜಿಸ್ಟ್ರೇಷನ್ ಮಾಡಿಕೊಂಡು ಬೇರೆ ಕೆಲಸಗಳು ಮಾಡ್ಕೋಬೋದು. ಮೇ 15 ನಂತರ ಗೃಹ ಪ್ರವೇಶ ಮಾಡುವಂಥದ್ದು ಮತ್ತಷ್ಟು ಶುಭ ಫಲ. ಶುಕ್ರನ ಸಂಕ್ರಮಣ ಕೂಡ ಸಕಾರಾತ್ಮಕವಾದ ಫಲ ನಿಮಗೆ ಸಿಗುತ್ತೆ, ಹೆಚ್ಚುವರಿ ಅನುಕೂಲಕರವಾಗಿರುತ್ತೆ. ಓವರಾಲ್ ನೋಡಿದಾಗ ಯಾವುದೇ ಥರದ ಸಮಸ್ಯೆಗಳು ಭೂಮಿ ಮತ್ತು ಮನೆಗಳಲ್ಲಿ ಇಲ್ಲ. ಇನ್ನು ವಾಹನ ಕೊಳ್ಳುವರಂತೂ ಈ ವರ್ಷ ಅತ್ಯುತ್ತಮ ವರ್ಷ. ನೀವು ವೈಟ್ ಬೋರ್ಡ್ ಆಗಲಿ, ಯೆಲ್ಲೋ ಬೋರ್ಡ್ ಆಗಲಿ, ನೀವು ಇದನ್ನು ಸಂಪಾದನೆಗೆ ತಗೋತಾ ಇದ್ದೀರೋ, ಲಕ್ಸುರಿ ತಗೋತಾ ಇದ್ದೀರೋ, ಒಟ್ಟಿನಲ್ಲಿ ವಾಹನ ಬದಲಾವಣೆ ಮಾಡುವಂಥದ್ದು, ವಾಹನ ಕೊಳ್ಳುವಂಥದ್ದು, ವಾಹನಕ್ಕೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆಗಳಾಗಲ್ಲ. ಯಾವುದೇ ಥರ ಆಕ್ಸಿಡೆಂಟ್ಸ್ ಇನ್ನೊಂದು ಮತ್ತೊಂದು ಆಗದೆ ಭಗವಂತ ನಿಮ್ಮನ್ನು ತೃಪ್ತಿಯಾಗಿ ಈ ವರ್ಷ ಇಡ್ತಾನೆ. ಜೊತೆಗೇನಪ್ಪ ಅಂದರೆ ಪರಿಶುದ್ಧವಾಗಿರ್ತಕ್ಕಂಥ ಮನಸ್ಸುಳ್ಳವರಾಗಿರ್ತೀರಾ. ನೀವು ವಾಹನ ಮಾಲೀಕರಾಗ್ಬೋದು, ವಾಹನ ಚಾಲಕರಾಗ್ಬೋದು. ನಾನು ವಾಹನ ಅಂದರೆ ಏನೋ ಒಂದು ಕಾರ್ ಮಾತ್ರ ತಗೊಳ್ಬೇಡಿ, ಅದು ಲಾರಿ ಆಗ್ಬೋದು, ಬಸ್ ಆಗ್ಬೋದು, ಏನೇ ಆಗ್ಬೋದು. ವಾಹನಕ್ಕೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆಗಳಿಲ್ಲ. ಹೆಚ್ಚುವರಿ ಹಣದ ಸಂಪಾದನೆ ಅನ್ನುವಂಥದ್ದು ವಾಹನದಲ್ಲಿ ಈ ವರ್ಷ ಮಾಡೋದ್ರಲ್ಲಿ ಸಂದೇಹನೇ ಇಲ್ಲ. ಇನ್ನೊಂದು ವಿಷಯ ಹೇಳ್ತೀನಿ ನೋಡಿ ವೀಕ್ಷಕರೇ, ಗುರುವಿನ ಸಂಚಾರ ಅನ್ನುವಂಥದ್ದು ತುಲಾ ರಾಶಿಯವರಿಗೆ ಅತ್ಯುತ್ತಮವಾದ ಫಲಿತಾಂಶವನ್ನು ಕೊಡುತ್ತೆ. ಯಾವ ರೀತಿ? ಗುರು 9ನೇ ಮನೆಗೆ ಬರ್ತಾ ಇದ್ದಾರೆ. ಭಾಗ್ಯ ಧರ್ಮ ದಯಾ ಪುಣ್ಯ ತಪಸ್ತಾತ ಸುತಾತ್ಮಜಾಹ ದಾನೋಪಾಸನ ಸೌಶೀಲ್ಯ ಗುರವೋ ನವಮಾದಧೇ ಅನ್ನುವಂತಹ ಶ್ಲೋಕ ಏನ್ ಹೇಳುತ್ತೆ? ಕುಂಡಲಿನಿ ಸಮೀಕ್ಷೆ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಗುರುವು ಭಾಗ್ಯದಲ್ಲಿದ್ದಾಗ ಗೋಚಾರದ ಪ್ರಕಾರ ವ್ಯಾಕರಣ ಶಾಸ್ತ್ರ, ತರ್ಕಶಾಸ್ತ್ರ, ಕಾನೂನಿನ ಶಾಸ್ತ್ರ, ಯಾರ್ಯಾರು ಲಾ ಓದ್ತಾ ಇದ್ದೀರಾ, ಲಾಯರ್ ಆಗಿದ್ದೀರಾ, ಪ್ರಾಕ್ಟೀಸ್ ಅಡ್ವೊಕೇಟ್ ಮಾಡ್ತಾ ಇದ್ದೀರಾ, ಜಡ್ಜ್ ಆಗಿದ್ದೀರಾ, ಅವ್ರಿಗೆಲ್ಲ ತುಂಬ ಚೆನ್ನಾಗಿ ಅಥವಾ ಅದರ ಪ್ರಯತ್ನಗಳು ನಿಮಗೆ ಅನುಕೂಲ. ಪ್ರಾಚೀನ ಶಾಸ್ತ್ರಗಳಲ್ಲಿ ಪಂಡಿತ ಮತ್ತು ತಪಸ್ಸು ಹೆಚ್ಚಾಗಿ ನಿಮಗೆ ಅಭಿವೃದ್ಧಿ ಆಗುತ್ತೆ. ಉತ್ತರೋತ್ತರ ಅಭಿವೃದ್ಧಿ ಅಂದರೆ ಮುಂದಿನ ವಂಶಾಭಿವೃದ್ಧಿ ಆಗೋದ್ರಲ್ಲಿ ಸಂದೇಹ ಇಲ್ಲ. ಸಾತ್ವಿಕ ಸಂಪತ್ತು ಪ್ರಾಪ್ತಿಯಾಗುತ್ತೆ. ಮತ್ತು ಕೆಲವೊಂದು ಜೀವನದ ಅಭಿವೃದ್ಧಿ ಆಗುತ್ತೆ. ಮಠ, ಮಂದಿರ, ಶಾಲೆಗಳಲ್ಲಿ ಉತ್ತಮವಾದ ಅಭಿವೃದ್ಧಿ, ತೋಟಗಾರಿಕೆ ಮತ್ತು ವ್ಯವಸಾಯ ಮಾಡುವಂಥ ಹೂವು, ಹಣ್ಣು, ತರಕಾರಿ ವ್ಯವಸಾಯ ಮಾಡುವಂಥ ರೈತರಿಗೆ ಬಹಳ ಅವಕಾಶ ಇದೆ. ಬಲಿಷ್ಠವಾದಂಥ ಅತೀಂದ್ರಿಯ ಶಕ್ತಿ ನಿಮಗೆ ಸಿಗೋದ್ರಲ್ಲಿ ಸಂದೇಹ ಇಲ್ಲ. ವಿಶೇಷವಾಗಿ ತುಲಾರಾಶಿಗೆ 9ನೇ ಮನೆಗೆ ಬರ್ತಾ ಇರೋದ್ರಿಂದ ಗುರು ಬಡ್ಡಿ ವ್ಯಾಪಾರ, financial status, banking sector, CA ಈ ಥರದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು ಕೂಡ ಅಭಿವೃದ್ಧಿಯಾಗಿ ಕೆಲವೊಂದು ಅಭಿವೃದ್ಧಿಯಿಂದ ಭಾಗ್ಯ ಪ್ರಾಪ್ತಿಯಾಗುತ್ತೆ. ನಿಮ್ಮ ಮಕ್ಕಳಿಂದ ಕೂಡ ನಿಮಗೆ ಭಾಗ್ಯವು ವೃದ್ಧಿಯಾಗಿ ಭಾಗ್ಯೋದಯ ಕಾಲ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿದ್ದು ತುಲಾರಾಶಿಯವರಿಗೆ ಶೇರ್ ವ್ಯವಹಾರದಲ್ಲಿ ಕೂಡ ಅತ್ಯಂತ ಶಕ್ತಿಯುತವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ಕಾಣೋದ್ರಲ್ಲಿ ಸಂದೇಹನೇ ಇಲ್ಲ.
ಓವರಾಲ್ ನೋಡಿದಾಗ ಅಭಿವೃದ್ಧಿ ಹೆಚ್ಚಾಗೇ ಕಾಣ್ತಾ ಇದೆ. ಏನು ಮಾಡ್ಬೋದು ಹಾಗಾದ್ರೆ? ಏನಾದ್ರು ಸಣ್ಣ ಪುಟ್ಟ ಪರಿಹಾರಗಳು ಬೇಕಾ? ಈಗ ರಾಹು ಚೆನ್ನಾಗಿಲ್ಲ, ಸಣ್ಣ ಪುಟ್ಟ ಪರಿಹಾರಗಳೇನಪ್ಪ ಅಂದರೆ ಆದಷ್ಟು ಸಾತ್ವಿಕವಾದ ಆಹಾರವನ್ನು ಸ್ವೀಕಾರ ಮಾಡಿ, ಮದ್ಯ ಮಾಂಸಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಆಂಜನೇಯ ಸ್ವಾಮಿಗೆ ಪ್ರತಿ ತಿಂಗಳಿಗೊಮ್ಮೆ ಬೆಣ್ಣೆ ಸಮರ್ಪಣೆ ಮಾಡಿ, ವಿಷ್ಣುವಿಗೆ ತುಳಸಿ ಅರ್ಚನೆ ಮಾಡಿಸಿ, ಸಾಧ್ಯವಾದರೆ ತಿಂಗಳಿಗೊಮ್ಮೆ ಬೆಲ್ಲವನ್ನು ದಾನ ಮಾಡಿ. ಬೆಲ್ಲದ ಉಂಡೆ ಇರುತ್ತಲ್ಲ, 1 ಕೆಜಿನೋ ಅರ್ಧ ಕೆಜಿನೋ ಬೆಲ್ಲದ ಉಂಡೆಯನ್ನು ದಾನ ಮಾಡೋದ್ರಿಂದ ಮತ್ತಷ್ಟು ಶುಭ ಫಲವನ್ನು ಈ ವರ್ಷದಲ್ಲಿ ನೀವು ತುಲಾ ರಾಶಿಯವರು ಪಡಿಬೋದು. ಓವರಾಲ್ ನೋಡಿದಾಗ ಏನೇ ಇರಲಿ, ನಿಮ್ಮ ಮೂಲ ಜಾತಕವನ್ನು ಒಮ್ಮೆ ನುರಿತ ಜ್ಯೋತಿಷರಿಗೆ ತೋರಿಸ್ಕೊಂಡು Vedic astrology, higher astrology predictions ಅನ್ನು ಮಾಡಿಸ್ಕೊಂಡು ಬೇಕಾದ ಸುಲಭ ಪರಿಹಾರಗಳು ಮಾಡ್ಕೊಳ್ಳಿ. ಖಂಡಿತ ಒಳ್ಳೆಯ ಫಲ ನಿಮಗೆ ಸಿಗುತ್ತೆ. ಇನ್ನೊಂದು ವಿಶೇಷವಾದಂಥ ವಿಚಾರ ನಾನು ಈಗಾಗಲೇ ಹೇಳಿದ್ದೀನಿ, ಶನೈಶ್ಚರ ಸ್ವಾಮಿಯ ಒಂದು ಬದಲಾವಣೆ ಮಾರ್ಚ್ 28ನೇ ತಾರೀಕು ನಡೀತಾ ಇದೆ. ಮಾರ್ಚ್ 29ನೇ ತಾರೀಕು ನಾವು 1 ಲಕ್ಷ ಸ್ವಾಹಾಕಾರದ ಶನೈಶ್ಚರ ಮಹಾಯಜ್ಞವನ್ನು ನಿಮ್ಮ ಸಹಕಾರದಿಂದ ಮಾಡ್ತಾ ಇದ್ದೀವಿ. ಇದಕ್ಕೆ ಕೇವಲ ಸಂಕಲ್ಪ ಸೇವೆಗಾಗಿ 431 ರೂಪಾಯಿ, 431 ರೂಪಾಯಿ ಅಂದರೆ 431 ರುಪೀಸ್ ಇದಕ್ಕೆ ಸಂಕಲ್ಪ ಸೇವೆಗೆ ಮೊತ್ತವನ್ನು ನಿಗದಿಪಡಿಸಲಾಗಿದೆ. nityasoubhagya.in ಅನ್ನುವಂತಹ ವೆಬ್ಸೈಟ್ಗೆ ನೀವು ಹೋಗಿ ಅದರಲ್ಲಿ ಎಲ್ಲ ಡೀಟೇಲ್ಸನ್ನು ಫಾರ್ಮ್ ಫಿಲಪ್ ಮಾಡಬೇಕು. ನಿಮ್ಮ ಗೋತ್ರ, ನಕ್ಷತ್ರ, ರಾಶಿ, ಹೆಸರು, ನಿಮ್ಮ ಪಿನ್ ಕೋಡ್ ಸಮೇತವಾಗಿ ನಿಮ್ಮ ಅಡ್ರೆಸ್ಸನ್ನು ಅದರಲ್ಲಿ ಫಾರ್ಮ್ ಹಾಕಿ ಸಂಪೂರ್ಣವಾಗಿ ನೀವು ಅಮೌಂಟನ್ನು ಪೇ ಮಾಡಿಬಿಟ್ಟು ನೀವು ಅದನ್ನು ಸಂಕಲ್ಪ ಸೇವೆಗಾಗಿ ಕಳಿಸ್ಕೊಟ್ರೆ ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ, ಪೂಜೆ ಮಾಡಿ, ಆ ಯಜ್ಞವನ್ನು ಮಾಡಿ ಅದರ ಪ್ರಸಾದವಾಗಿ ಪ್ರತಿಯೊಬ್ಬರ ಮನೆಗೂ ಒಂದು ಕುದುರೆ ಲಾಳ ಹಾಗೂ ಮಂತ್ರಾಕ್ಷತೆ ನಿಮಗೆ ಕೊರಿಯರ್ ಮುಖಾಂತರ ಮನೆಗೆ ಬರುತ್ತೆ. ಆ ಕುದುರೆ ಲಾಳವನ್ನು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು, ಮನೆಯ ಮೇನ್ ಡೋರ್ಗೆ ಹೊಡಿಬೋದು, ಇನ್ನು ಕಾರಲ್ಲಿ ಕೂಡ ಇಟ್ಕೊಳ್ಬೋದು. ಅದರಿಂದ ಸ್ವಾಮಿಯ ಅನುಗ್ರಹ ನಿಮಗೆ ಹೆಚ್ಚುವರಿಯಾಗಿ ಸಿಗುತ್ತೆ. ಇದ್ರ ಸಂಬಂಧಪಟ್ಟಾಗ ಫಾರ್ಮ್ ಫಿಲಪ್ ಮಾಡಕ್ಕೆ ಬರಲಿಲ್ಲ, ನಮ್ಗೆ ಅನುಕೂಲ ಆಗಲಿಲ್ಲ ಅಂತಂದ್ರೆ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗಳಿದೆಯಲ್ಲ ಫಾರ್ ಸೇವಾ ಕಾಂಟ್ಯಾಕ್ಟ್ ಅಂತ, ಆ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ನಮ್ಮ ಟೆಲಿಕಾಲರ್ಸ್ ರಿಸೀವ್ ಮಾಡಿ ನಿಮಗೆ ಫುಲ್ ಡೀಟೇಲ್ಸನ್ನು ಹೇಳ್ತಾರೆ. ಈ ಒಂದು ಪೂಜೆಗೆ ನೀವು ಸಂಕಲ್ಪಕ್ಕೆ ಕೊಡಿ. ನಿಮ್ಮ ಒಂದು ದೋಷಗಳು, ಶನಿಗೆ ಸಂಬಂಧಪಟ್ಟಂಥ ಯಾವುದೇ ನೆಗೆಟಿವ್ಸ್ ಇದ್ರೆ ಎಲ್ಲ ನಿವಾರಣೆ ಆಗಿ 1 ಲಕ್ಷ ಸ್ವಾಹಾಕಾರದ ಶನೇಶ್ವರ ಮಹಾಯಜ್ಞದ ಫಲ ನಿಮಗೆ ಸಿಗಬೇಕು ಅನ್ನುವಂಥದ್ದೇ ನಮ್ಮ ಮೂಲವಾದಂಥ ಆಶಯ ಆಗಿರುತ್ತೆ. ಇದರ ಜೊತೆಗೆ ಬೇರೆ ಯಾವುದಾದ್ರೂ ಫೋನಿಂದ ನಿಮಗೆ ಫೋನ್ ಕಾಲ್ ಬಂದು ಅಮೌಂಟ್ ಹಾಸ್ಕೋತೀರಂದ್ರೆ ಅದನ್ನು ಎಂಟರ್ಟೈನ್ ಮಾಡಬೇಡಿ. ಆಮೇಲೆ ಕ್ಯಾಶ್ ಮುಖಾಂತರ ನಾವು ಯಾರ ಹತ್ರನೂ ತಗೊಳ್ತಾ ಇಲ್ಲ, ಪ್ರತಿಯೊಬ್ಬರು ಆನ್ಲೈನೇ ಮಾಡಬೇಕು, ಆನ್ಲೈನಲ್ಲೇ ನಾವು ಫಾರ್ಮ್ ಫಿಲಪ್ ಮಾಡಬೇಕು. ಅವಾಗಲೇ ಇದು ಸರಿಯಾದ ಸೂಕ್ತವಾದಂಥ ರೀತಿಯಲ್ಲಿ ಪೂಜೆ ಆಗಿ ಸಂಕಲ್ಪ ಆಗಿ ಪ್ರಸಾದ ಬರುತ್ತೆ. ಮಿಸ್ ಆಗಿ ಬೇರೆ ಯಾರಿಗೂ ಹೋಗುವಂಥದ್ದು, ಅದರಿಂದ ಅನಾನುಕೂಲ ಆಗೋದು ಬೇಡ, ಭಯಪಡೋ ಅವಶ್ಯಕತೆ ಇಲ್ಲ. ಧೈರ್ಯವಾಗಿ ಪೂಜೆಗೆ ಪಾಲ್ಗೊಂಡು ಖಂಡಿತವಾಗ್ಲೂ ನಿಮ್ಗೆ ವಿಶೇಷವಾದಂಥ ಈ ಪೂಜೆಯ ಫಲ, ಪ್ರಸಾದ ಎರಡೂ ನಿಮಗೆ ಆ ಭಗವಂತನಿಂದ ತೃಪ್ತಿಯಾಗಿ ಸಿಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ತುಲಾ ರಾಶಿಯವರ 2025 ವರ್ಷ ಭವಿಷ್ಯ. ಈ ವರ್ಷ ನಿಮಗೆ ಸಿಹಿ ಇರಲಿ, ಕಹಿ ಕಡಿಮೆ ಆಗಲಿ, ಭಗವಂತನ ಅನುಗ್ರಹ ಇರಲಿ ಅಂತ ನಾನು ಕೂಡ ಮತ್ತೊಮ್ಮೆ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿನ ಪ್ರಾರ್ಥನೆ ಮಾಡ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.